ಗೋಣಿಬೀಡು ಹೋಬಳಿ ಜಾಣಿಗೆ ಕಿರಿಯ ಪ್ರಾಥಮಿಕ ಶಾಲೆಯ ಅಕ್ಷರ ದಾಸೋಹದ ಅಡುಗೆ ಮನೆಯ ಕೊಠಡಿ ಮಳೆಯಿಂದ ಶಿಥಿಲಗೊಂಡಿದ್ದು ಬೀಳುವ ಸ್ಥಿತಿಯಲ್ಲಿದೆ. ಜಾಣಿಗೆ ಮೋಹನ್ ರವರು ಶಿಥಿಲಗೊಂಡ ಅಡುಗೆ ಕೊಠಡಿಯ ವಿಡಿಯೋ ಮಾಡಿ ಮಾತನಾಡಿ, ಎಲ್ಲ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ. ಪೌಷ್ಟಿಕ ಆಹಾರ ತಯಾರಿಸಿ ನೀಡುವುದರಿಂದ ಮಕ್ಕಳು ಆರೋಗ್ಯವಂತರಾಗಿ ಸಮಾಜದಲ್ಲಿ ಸತ್ಪ್ರಜೆಯಾಗಿ ದೇಶದ ಆಸ್ತಿಯಾಗುತ್ತಾರೆ. ಇದಕ್ಕೆ ಅಡುಗೆ ಸಿಬ್ಬಂದಿ ಕೊಡುಗೆ ಅನನ್ಯವಾದದ್ದು. ಜಾಣಿಗೆ ಶಾಲೆಯ ಬಿಸಿಯೂಟದ ಅಡುಗೆ ಸಿಬ್ಬಂದಿಗೆ ಜೀವ ಭದ್ರತೆ ಇಲ್ಲದೆ ದಿನನಿತ್ಯ ಕಾರ್ಯನಿರ್ವಹಿಸುತ್ತಿದ್ದು, ಕಳೆದ ಬಾರಿ ಶಾಲಾ ಅಡುಗೆ ಮನೆ ಶಿಥಿಲಾವಸ್ಥೆಯ ಬಗ್ಗೆ ಇಂಜಿನಿಯರ್ ಅವರಿಗೆ ದೂರು ನೀಡಿ ಕಳೆದ ಬೇಸಿಗೆಯಲ್ಲಿಯೇ ಬಂದು ಕೊಠಡಿಯನ್ನು ನೋಡಿ ಹೋಗಿದ್ದು, ಈ ಮಳೆಗಾಲ ಬಂದರೂ ಕೊಠಡಿಯ ದುರಸ್ತಿ ಮಾತ್ರ ಆಗದಿರುವುದು ವಿಪರ್ಯಾಸ. ಕೊಠಡಿಯ ಒಳಗೆ ಅಡುಗೆ ಸಿಬ್ಬಂದಿ ನಿಂತು ಬಿಸಿಯೂಟ ತಯಾರಿಸಲು ಸಾಧ್ಯವಾಗುತ್ತಿಲ್ಲ. ಕಾರಣ ಕಟ್ಟಡದ ಮೇಲ್ಛಾವಣಿ ಹಾಳಾಗಿದ್ದು, ನಿನ್ನೆ ಸುರಿದ ಭಾರಿ ಮಳೆಗೆ ಗೋಡೆಗಳು ಸಂಪೂರ್ಣ ಶಿಥಿಲವಾಗಿದ್ದು ಕುಸಿಯುವ ಹಂತದಲ್ಲಿದ್ದು, ಕೂಡಲೇ ಗ್ರಾಮಸ್ಥರು ಇಂದು ಬೆಳಿಗ್ಗೆ ಬಂದು ಬೇರೆಡೆಗೆ ಅಡುಗೆ ಮಾಡಲು ವ್ಯವಸ್ಥೆ ಕಲ್ಪಿಸಿ ಒಂದು ದುರಂತವನ್ನು ತಪ್ಪಿಸಿದ್ದಾರೆ. ಶಿಥಿಲಾವಸ್ಥೆಗೆ ತಲುಪಿದ ಜಾಣಿಗೆ ಕಿರಿಯ ಪ್ರಾಥಮಿಕ ಶಾಲೆಯ ಅಡುಗೆ ಮನೆಯನ್ನು ದುರಸ್ತಿಪಡಿಸಬೇಕು. ಈ ಶಾಲೆಯಲ್ಲಿ ಮೂಲ ಸೌಕರ್ಯಗಳ ಕೊರತೆ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಕೂಡಲೇ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಗಮನಹರಿಸಿ ಕಟ್ಟಡದ ದುರಸ್ತಿಯ ಬಗ್ಗೆ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದ್ದಾರೆ.
ನೋಡಿ, ಇದು ಗೋಣಿಬೀಡು ಹೋಬಳಿ ಜಾನ್ಗೆ ಕ್ರಿ ಕಿರಿಯ ಪ್ರಾಥಮಿಕ ಶಾಲೆದು ಅಡುಗೆ ಮನೆ ಕೊಠಡಿ. ಇದು ಹೋದ ವರ್ಷನೇ ನಾವು ಕಂಪ್ಲೇಂಟ್ ಮಾಡಿದ್ದು. ಮಾಡಿ ಇಂಜಿನಿಯರ್ ಒಂದಿನ ಬಂದು ನೋಡ್ಕೊಂಡು ಹೋಗಿದ್ರು ಬೇಸಿಗೆಯಲ್ಲಿ. ಬೇಸಿಗೆ ಕಳೆದು ಮಳೆಗಾಲ ಶುರುವಾದ್ರೂ ಇದುವರೆಗೆ ಇದ್ರದ್ದು ಏನು ದುರಸ್ತಿ ಮಾಡಿಲ್ಲ. ದುರಸ್ತಿ ಅಂದರೆ ಇದ್ರ ಒಳಗಡೆ ನಿಂತು ಅಡುಗೆ ಮಾಡೋಕ್ಕೆ ಆಗಂಗಿಲ್ಲ. ಯಾವಾಗ ಜರಿಯುತ್ತೆ ಅಂತ ಗೊತ್ತಿಲ್ಲ. ಅದರಲ್ಲೂ ನಿನ್ನೆ ರಾತ್ರಿ ಸುರಿದ ಭಾರಿ ಮಳೆಗೆ ಇಂಥ ಅನಾಹುತ ಆಗ ಮೂಮೆಂಟಲ್ಲಿತ್ತು. ಬೆಳಗ್ಗೆ ನಾವು ಬಂದು ನೋಡಿದು, ಆಮೇಲೆ ಶಿಕ್ಷಕರು ಇಲ್ಲಿ ನೋಡಿ ಅಲ್ಲಿ ಅಡುಗೆ ಮನೆಯಿಂದ ಮತ್ತೆ ಬೇರೆ ಕಡೆಗೆ ಶಿಫ್ಟ್ ಮಾಡಿಸ್ತಾ ಮಾಡಿಸಿದ್ರು. ಇವಾಗ ದುರಂತ ತಪ್ಪಿಸಿದ್ದಾರೆ. ಇವತ್ತು ಇದೇನಾದರೂ ಈ ಬಿದ್ದರೆ ದೊಡ್ಡ ಅನಾಹುತನೇ ಆಗುತ್ತೆ, ಬೀಳಂಗೆ ಪರಿಸ್ಥಿತಿಲಿದೆ. ದಯವಿಟ್ಟು ಇದನ್ನ ಗಮನ ಹರಿಸಿ ಆದಷ್ಟು ಬೇಗ ಇದನ್ನ ರಿಪೇರಿ ಮಾಡಿಸಿ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರಕ್ಕೆ ಹಾಗೂ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಒತ್ತಾಯ ಮಾಡ್ತಿದ್ದೀನಿ. ಇಂಥ ಅನಾಹುತ ಆಗೋದನ್ನ ಹೋದ ವರ್ಷನೇ ಕಂಪ್ಲೇಂಟ್ ಮಾಡಿದ್ರು, ಯಾರೂ ಗಮನ ಹರಿಸಿಲ್ಲ. ಇದೊಂದು ದೊಡ್ಡ ದುರಂತ ಅಂತ ನಾನು ನಾನು ಹೇಳ್ತಿದ್ದೀನಿ.